ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ಇವತ್ತು ಏಪ್ರಿಲ್ ಹನ್ನೆರಡು ಶನಿವಾರ. ಇವತ್ತು ಶನಿವಾರ, ಇವತ್ತು ಹನುಮ ಜಯಂತಿ ಹುಣ್ಣಿಮೆ. ತುಂಬ ವಿಶೇಷವಾದ ದಿನ ಇವತ್ತು. ಹುಣ್ಣಿಮೆ ದಿನ ಆಂಜನೇಯ ಪ್ರ ಹನುಮಾನ್ಗೆ ತುಂಬ ಶ್ರೇಷ್ಠವಾದ ಪೂಜೆ ಮಾಡ್ತಾಯಿದ್ದಾರೆ ಇಲ್ಲಿ ಹೊಸಕೋಟೆನಲ್ಲಿ. ಹನುಮ ಜಯಂತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಹನುಮ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಪಕ್ಕ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಇದಿದೆ ಏನು ಅಶ್ವತ್ಥ ಕಟ್ಟೆ. ಅಶ್ವತ್ಥ ಕಟ್ಟೆ ಪಕ್ಕದಲ್ಲಿ ಒಂದು ಸ್ಟ್ಯಾಚು ಥರ ಮಾಡಿ, ಅದನ್ನು ಗುಡಿ ಥರ ಮಾಡಿ, ಅದರಲ್ಲಿ ಅದನ್ನು ಅದು ಅಲ್ಲಿ ಮಾಡ್ತಾ ವರ್ಷ ವರ್ಷ ಮಾಡ್ತಾರೆ, ಪ್ರತಿ ವರ್ಷ. ಈ ವರ್ಷವೂ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ತುಂಬ ಜನ ಭಕ್ತಾದಿಗಳು ಬಂದು ಪೂಜೆ ನೆರವೇರಿಸ್ತಾ ಇದ್ದಾರೆ. ತುಂಬ ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ನಾವು ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿ, ನಾನು ಆರ್ಷ ಏನು ಕೇಸರಿ ಕುಂಕುಮ, ಹನುಮನಿಗೆ ಪ್ರಿಯವಾದ ಕಲರು ಕೇಸರಿ ಕುಂಕುಮನ ತಗೊಂಡೋಗಿ ನಾನು ಹನುಮನ ಪಾದಕ್ಕೆ ಹಚ್ಚಿ ನಾನು ತೊಗೊಂಡು ಬಂದೆ. ಒಂದು ಕುಂಕುಮದ ಪಾದ ಹತ್ರ ಇಟ್ಟು ಅರ್ಧ ಕುಂಕುಮ ನಾನು ತೊಗೊಂಬಂದೆ, ಅರ್ಧ ಅರ್ಶಿನ ದೇವ್ರಿಗೆ ಆಂಜನೇಯನಿಗೆ ಹಚ್ಚಿ ಬಂದೆ. ಅಲ್ಲಿ ಬ ಫಲಹಾರ ಭೋಜನ ಎಲ್ಲ ಕೊಡ್ತಾಯಿದ್ದಾರೆ ನೋಡಿರಿ. ಏನೇನು ಕೋಸಂಬರಿ, ಮಜ್ಜಿಗೆ, ಪಾನಕ, ಮತ್ತು ಏನು ಹೆಸರು ಮೊಸರು ಬಜ್ಜಿ, ಬಾತು ಮತ್ತು ಚಿತ್ರಾನ್ನ ಇಷ್ಟು ಕೊಡ್ತಾ, ಹೆಸ್ರು ಬೇಳೆ ಎಲ್ಲ ಕೊಡ್ತಾಯಿದ್ದಾರೆ. ರಸಾಯನನೂ ಕೊಡ್ತಾಯಿದ್ದಾರೆ. ಇಷ್ಟು ಕೊಡ್ತಾಯಿದ್ದಾರೆ. ಎಲ್ಲ ಭಕ್ತಾದಿಗಳು ಪೂಜೆ ಮುಗಿಸಿ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ಹೋಗ್ತಾಯಿದ್ದಾರೆ ನೋಡಿ. ಎಲ್ಲನೂ ಈ ಕಡೆ ಎಲ್ಲನೂ ಮಾಡ್ತಾಯಿದ್ದಾರೆ ಅಡುಗೆಗಳು. ಈ ಕಡೆ ಬಡಿಸ್ತಾ ಇದ್ದಾರೆ. ಈ ಸೈಡು ಎಲ್ಲನೂ ಎಲ್ಲ ಬಡಿಸ್ತಾ ಇದ್ದಾರೆ ಫುಲ್ಲು ನೋಡಿ. ಈ ಸೈಡು ಮಾಡ್ತಾ ಇದ್ದಾರೆ ನೋಡಿರಿ, ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ಈ ಕಡೆ ನೋಡಿ. ಇಲ್ಲೆಲ್ಲ ಪ್ರಿಪೇರ್ ಮಾಡೋ ಹತ್ರ ಹೋಗೋಣ ಬನ್ನಿ. ನೋಡಿರಿ ಎಷ್ಟು ರೇಷನ್ ಎಲ್ಲ ಇಟ್ಕೊಂಡಿದ್ದಾರೆ ಫುಲ್ಲು. ಈ ಕಡೆ ನೋಡ್ರಿ ಎಲ್ಲ ಮಾಡ್ತಾ ಇದ್ದಾರೆ ಒಂದೊಂದನೇ ಎಲ್ಲ ನೋಡಿ. ನೋಡಿ ಈ ಸೈಡು ಗ್ರೈಂಡರ್ಗೆ ಹಾಕಿದ್ದಾರೆ ಈ ಕಡೆ. ಅಲ್ಲ ಒಂದು ಸ್ವಲ್ಪ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ರಿ ಇದು ಏನು ಬಾತಿಗಿಟ್ಟಿದ್ದಾರೆ, ಬಾತು ಬೇಯ್ತಾ ಇದೆ. ಇಲ್ಲಿ ಮೊಸರು ಬಜ್ಜಿ ಮಾಡ್ತಾ ಇದ್ದಾರೆ, ಮೊಸರು ಮೊಸರನ್ನ, ಸಾರಿ ಮೊಸರು ಬಜ್ಜಿ, ಮೊಸರನ್ನ ಮಾಡ್ತಾ ಇದ್ದಾರೆ. ಮೊಸರನ್ನ ಮಾಡಿ ಇಲ್ಲಿ ಕೋಸಂಬರಿಗೆ, ಮಜ್ಜಿಗೆಗೆ ಎಲ್ಲನೂ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ದೊಡ್ಡ ಬೌಲ್ಗೆ ಹಾಕಿಟ್ಟಿದ್ದಾರೆ. ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ, ಕ ಕೊತ್ತಂಬರಿ ಎಲ್ಲನೂ ನೋಡಿ. ಇದೆಲ್ಲ ಫುಲ್ಲು ನೀರಿನ ಬಾಟ್ಲು, ವಾಟರ್ ಕ್ಯಾನ್ಗಳು ಮತ್ತು ಎಲ್ಲ ಕಡೆ ಮಾಡ್ತಾರೆ ಅಡುಗೆಗಳು. ಮೊಸರ ಮೊಸರನ್ನ, ಪಲಾವು, ಚಿತ್ರಾನ್ನ, ಕೇಸರಿ ಬಾತು ಎಲ್ಲ ಮಾಡ್ಕೊಂಡು ಮಾಡಿದ್ದು ಮಾಡ್ತಿದ್ದಾರೆ ನೋಡಿರಿ. ಎಲ್ಲ ಭಕ್ತಾದಿಗಳು ಸವಿತಾ ಇದ್ದಾರೆ. ನಾನು ನಾವು ಹೋಗಿದ್ವಿ, ನಾವು ತಿಂದ್ಕೊಂಡು ಪೂಜೆ ಮುಗಿಸ್ಕೊಂಡು ಸ್ವಲ್ಪ ನಾವು ಪ್ರಸಾದ ಸೇವಿಸ್ ಸೇವಿಸ್ ಸೇವನೆ ಮಾಡ್ಕೊಂಡು ಬಂದ್ವಿ. ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ಎಲ್ಲ ಮಾಡ್ತಿದ್ದಾರೆ ಪಾಪ ಅವರು ಎಲ್ಲ ದೇವರ ಇದಕ್ಕೆ ಮಾಡ್ತಾಯಿದ್ದಾರೆ. ಹನುಮ ಜಯಂತಿ ನೀವು ಮಾಡಿ ಫ್ರೆಂಡ್ಸ್. ಹನುಮ ಹನುಮ ಜಯಂತಿ ಇವತ್ತು ತುಂಬ ಒಳ್ಳೆಯದು. ನೀವು ದೇವಸ್ಥಾನಕ್ಕೆ, ಹತ್ರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾನು ಹೋಗಿದ್ದೆ, ಖಂಡಿತ ಮಾಡಿ. ನೋಡಿ ಎಷ್ಟು ಹೂವಿನ ಅಲಂಕಾರ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತ. ಹೂವಿನ ಅಲಂಕಾರ ಮತ್ತು ತೋರಣದ ಅಲಂಕಾರ, ಮಾವಿನ ತೋರಣ ಮತ್ತು ಹೂವಿನ ಅಲಂಕಾರ ಎಲ್ಲ ಮಾಡಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ನಾನು ನನಗೂ ತುಂಬ ಖುಷಿ ಆಯಿತು. ಹೋಗಿದ್ದೆ ನಾನು, ಪೂಜೆ ಮುಗಿಸ್ಕೊಂಡು ಬಂದೆ. ನಾನು ತುಂಬ ಹೊತ್ತಲ್ಲೇ ಪೂಜೆ ದೇವಸ್ಥಾನದ ಹನುಮನ ಪಕ್ಕದಲ್ಲೇ ಸುಮಾರು ಹೊತ್ತು ಕುತ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲೇ ಕುತ್ಕೊಂಡು ಬಂದ್ವಿ. ಸುಮಾರು ಹೊತ್ತು ಕುತ್ಕೊಂಡು ಬಂದು ಸ್ವಲ್ಪ ಲಾಸ್ಟಲ್ಲಿ ಬರುವಾಗ ಒಂಚೂರು ಫಲಹಾರ ಸೇವಿಸ್ಕೊಂಡು ಬಂದ್ವಿ ನಾವು ಪ್ರಸಾದನ. ಈ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವು ನಿಮ್ಮ ಏರಿಯಾದಲ್ಲಿ ಯಾವ ಥರ ಮಾಡಿದ್ದಾರೆ ಏನು ಅಂತೆಲ್ಲ ಹೇಳಿ ನನಗೆ. ಈ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬ ನನ್ನ ವಿಡಿಯೋನ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಖಂಡಿತ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you ಎಲ್ರಿಗೂ. Bye friends, okay friends.